ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೀವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡುವಂತ ಕಾರಣ ಏನು, ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Because ನಾನೇನು ರೆಗ್ಯುಲರ್ ವಿಡಿಯೋ ಮಾಡ್ತೀನಿ ಅಲ್ಲಿಲ್ಲ, ಸೊ ಹೊರಗಡೆ ಬೇರೆ ಕಡೆ ಮಾಡ್ತಾ ಇದ್ದೀನಿ. ಸೊ ಒಂದ್ ಕಾರಣಕ್ಕೆ ಆ, ಕಾರಣ ನೋಡೋಕೆ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಅತಿಯಾಗಿ ನಂಬ್ತೀರಲ್ಲ, ನಂಬಿಕೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಸೊ ನಾನು ಹಂಗಾದ್ರೆ ನಂಬಾರ್ದು ಅಂತಲ್ಲ, ನೀವೇನ್ ನಂಬ್ತೀರಲ್ಲ ಅದು ಬ್ಲೈಂಡ್, ಕಂಪ್ಲೀಟ್ಲಿ ಕುರುಡ್ ಆಗಿರ್ಬಾರ್ದು. ನಂಬಿಕೆ ಒಳಗಡೆನು ನಿಮ್ ಬುದ್ಧಿವಂತಿಕೆನೂ ಸ್ವಲ್ಪ ಇರ್ಬೇಕಾಗತ್ತೆ. ಕೆಲವ್ರು ಅತಿಯಾಗಿ ನಂಬ್ತಾರಲ್ವಾ, ಸೊ ಯಾವಾಗ ಅತಿಯಾಗಿ ನಂಬ್ತಾರೆ ಅವಾಗ ನಿಮ್ಮನ್ನ ನೆಗ್ಲೆಕ್ಟ್ ಮಾಡುವಂತ ಎಲ್ಲಾ ಸಾಧ್ಯತೆಗಳಿರುತ್ತೆ. ಇವ್ನು ನಂಬ್ತಾನೆ ಬಿಡು, ಏನ್ ಹೇಳಿದ್ರು ನಂಬ್ತಾನೆ ಬಿಡು, ಏನ್ ಹೇಳಿದ್ರು ನಂಬ್ತಾನೆ ಬಿಡು, ಸೊ ಈ ತರದ ಮೆಂಟಾಲಿಟಿ ಬರುತ್ತೆ. ಅತಿ ನಂಬಬೇಡಿ, ನಂಬಿ ಅತಿ ನಂಬಬೇಡಿ, ಅಲ್ಲಿ ನೀವು ಕ್ರಾಸ್ ವೆರಿಫೈ ಮಾಡಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಅತಿಯಾಗಿ ನೀವು ಕಾಳಜಿ ಮಾಡಿ, ಅತಿಯಾಗಿ ಪ್ರೀತಿ ಮಾಡಿದಾಗ ತುಂಬಾ ಕಾಳಜಿ ಮಾಡ್ಬಿಡೋದು. ತುಂಬಾ ಅಂದ್ರೆ ಹೆಂಗೆ ಅಂದ್ರೆ ಲೈಕ್ ಅವರು ಎಲ್ಲ ಡಿಪೆಂಡೆನ್ಸಿ ಆಗ್ಬಿಡ್ಬೇಕು, ಆ ಲೆವೆಲಿಗೆ ಕಾಳಜಿ ಮಾಡ್ತೀರಾ. ಸೊ ಆ ಲೆವೆಲಿಗೆ ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ, ಆ ಲೆವೆಲಿಗೆ ಪ್ರೀತಿ ಮಾಡೋ ಅವಶ್ಯಕತೆ ಇಲ್ಲ. ಪ್ರೀತಿ ಮಾಡ್ಬೇಕು, ಅವರು ಅದನ್ನ ಅರ್ಥ ಮಾಡ್ಕೊಳ್ಬೇಕು, ನೀವೇ ಅರ್ಥ ಮಾಡೋ ತರ ಅಷ್ಟಕ್ಕಷ್ಟೇನೆ ಪ್ರೀತಿ ಮಾಡ್ಬೇಕು, ಅದ್ರ ಮೇಲ್ ಮಾಡಬಾರ್ದು. Okay, second point. And third point ಏನಂತ ಹೇಳಿದ್ರೆ, ತುಂಬಾ ಡಿಪೆಂಡ್ ಆದಾಗ ನೀವು ತುಂಬಾ ಅವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ರೆ ನಿಮ್ಮನ್ನ ನೆಗ್ಲೆಕ್ಟ್ ಮಾಡೇ ಮಾಡ್ತಾರೆ. ಇವ್ ನನ್ ಬಿಟ್ರೆ ಬೇರೆ ಎಲ್ಲೂ ಹೋಗಲ್ಲ ಇವನು, ನನ್ನ ನಾನಿದ್ರೇನೆ ಹೊರಗಡೆ ಹೋಗೋದು, ನಾನಿದ್ರೇನೆ ಬರೋದು, ಈ ತರ ಒಂದು ಡಿಪೆಂಡೆನ್ಸಿ ಕಾಣತ್ತೆ ಅವ್ರಿಗೆ. ಒಂದ್ ಅಜ್ಜಿ ಜಂಬ ಪಾಠ ಇದೆ ಗೊತ್ತಾ, ನನ್ ಕೋಳಿ ಕೂಗಿದ್ರೇನೆ ಇಡೀ ಊರಿಗೆ ಬೆಳಕಾಗತ್ತೆ ಅಂತ. ಸೊ ಲೈಕ್ ಆ ತರ ಅಂದ್ರೆ ಆ ಅಜ್ಜಿದಂಗ್ ಮೈಂಡ್ ಸೆಟ್ ಇತ್ತು. ನೀವು ನೀವು ಪ್ರೀತಿಸೋರ್ ಮೇಲೆ ಅಷ್ಟು ಡಿಪೆಂಡ್ ಆಗ್ಬಿಟ್ರೆ, ಎಲ್ಲದಕ್ಕೂ ಡಿಪೆಂಡ್ ಆಗ್ಬಿಟ್ರೆ ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಕೇವಲ ನೋಡ್ತಾರೆ, ನನ್ ಬಿಟ್ರೆ ಗತಿ ಇಲ್ಲ, ಮತ್ತು ಬರ್ತಾನೆ, ಮತ್ತು ಓಡ್ಬೋದು, ಇದೆಲ್ಲ ಒಂದ್ ಥಾಟ್ ಬರಕ್ ಶುರು ಆಗುತ್ತೆ. ಡಿಪೆಂಡೆನ್ಸಿ ಆಗ್ಬೇಡಿ ಯಾರ ಮೇಲೂ ಇಲ್ಲ. ಪ್ರೀತಿ ಕೊಡ್ತೀವಿ, ಕೊಡ್ಬೇಕು, ಅವ್ರೇನ್ ಕೊಡ್ತಾರೆ ಇರ್ಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಬದುಕ್ಬೇಕು, ಬಟ್ ಅತಿ ಡಿಪೆಂಡೆನ್ಸಿ ಆಗ್ಬಾರ್ದು. ಥರ್ಡ್ ಪಾಯಿಂಟ್. ಫೋರ್ತ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ವೀಕ್ನೆಸ್ ಅವ್ರಿಗೆ ಗೊತ್ತಾದಾಗ, ಎಲ್ಲೋ ಒಂದ್ ಕಡೆ ವೀಕ್ನೆಸ್ ಅಂತ ಹೇಳಿದ್ರೆ ಅದೇ ಲೈಕ್ ಯಾವ ತರ ಅಂತ ಹೇಳಿದ್ರೆ, ನಾನಿದ್ರೇನೆ ಇವ್ರ ಬದುಕು ನಡೆಯುತ್ತೆ ಅನ್ನೋದನ್ನ ಅವ್ರಿಗೆ ನೀವು ತೋರಿಸ್ಕೊಡ್ತೀರಿ. ತುಂಬಾ ಪ್ರೀತಿ ಮಾಡ್ತೀರಿ ಆಕ್ಚುಲಿ ಗೊತ್ತು, ಬಟ್ ಸ್ಟಿಲ್ ಹೆಂಗೆ ಅಂತ ಹೇಳಿದ್ರೆ, ಅವ್ರಿಲ್ಲ ಅಂದ್ರೆ ಏನು ಪ್ರಪಂಚನೇ ಇಲ್ಲ ಅನ್ನೋ ಲೆಕ್ಕಕ್ಕೆ ನೀವಿದ್ದಾಗ ನೀವು ವೀಕ್ನೆಸ್ ಅನ್ಕೊಂಡ್ಬಿಡ್ತಾರೆ. ನಾನು ಹೇಳೋದನ್ನ ಕೇಳ್ಕೊಂಡಿರ್ತಾರೆ, ನನ್ನಷ್ಟು ಲೈಕ್ ಪೂರ್ತಿ ಸರ್ವಸ್ವ ಅನ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನಿಲ್ಲ ಅಂದ್ರೆ ಅವ್ರ ಲೈಫ್ ನಡೆಯಲ್ಲ, ಬದುಕು ನಡೆಯಲ್ಲ. ಕೆಲವರು ಎಣ್ಣೆಗೆ ಅಡಿಕ್ಟ್ ಆಗ್ತಾರೆ ಗೊತ್ತಾ ನಿಮ್ಗೆ, ಕುಡುಕರು. ಅದಿಲ್ಲ ಅಂದ್ರೆ ಅವ್ರು ಬದುಕಿಲ್ಲ ಅಂತ ಅವ್ರು ಫೀಲ್ ಮಾಡಿರ್ತಾರೆ, ರೈಟ್? ಆ ತರ ನೀವು ಹಂಡ್ರೆಡ್ ಪರ್ಸೆಂಟ್ ವೀಕ್ನೆಸ್ ಅನ್ನ ಅವ್ರಿಗೆ ಬಿಟ್ಕೊಟ್ಟಾಗ ನೀವು ತುಂಬಾ ಪ್ರೀತಿ ಮಾಡೋ ವ್ಯಕ್ತಿ ನಿಮ್ಮನ್ನ ಏನ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನು, ನಿಮ್ಮಲ್ಲಿರೋ ಧೈರ್ಯ ಕಡಿಮೆ ಇದ್ದಾಗ, ಎಲ್ಲೋ ಒಂದ್ ಕಡೆ ಈ ಧೈರ್ಯನೂ ಅಷ್ಟೇನೆ, ಲೈಫ್ ಅಲ್ಲಿ ಧೈರ್ಯ ಇದ್ದ ಇತ್ತು ಅಂತ ಹೇಳಿದ್ರೆ ನೀವ್ ಏನ್ ಬೇಕಾದ್ರೂ ರೀಚ್ ಮಾಡ್ಬೋದು, ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದು, ಏನ್ ಬೇಕಾದ್ರೂ ಆಗತ್ತೆ. ಧೈರ್ಯ ಕಡಿಮೆ ಇದ್ದಾಗ ಅವ್ರಿಗೆ ಗೊತ್ತಾಗತ್ತೆ, ಈ ಮನುಷ್ಯನಿಗೆ ಧೈರ್ಯ ಇಲ್ಲ, ಇವನೇನು ಮಾಡಲ್ಲ. ಸೊ ಆವಾಗ ಏನ್ ಮಾಡ್ತಾರೆ, ನಿಮ್ಮನ್ನ ಸ್ಲೋಲಿ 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 ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ.
ಅಲ್ವಾ? ಸೊ ಮನುಷ್ಯನಿಗೆ ಜೀವನದಲ್ಲಿ ಏನೇ ಆಗ್ಲಿ ಏನೇ ಆಗದೆ ಇರ್ಲಿ ಧೈರ್ಯನೇ ಕಾರಣ. ಧೈ ನೋಡಿ, ಧೈರ್ಯ ಇಲ್ಲ ಅಂದ್ರೆ ನಿಮ್ಮಲ್ಲಿ ನೆಗೆಟಿವ್ ತನ ಬಿಲ್ಡ್ ಆಗತ್ತೆ, ನಿಮ್ಗೆ ನಿಮ್ಮ ಯೋಚನೆ ವೀಕ್ ಆಗ್ತಾ ಬರುತ್ತೆ, ನೀವು ಕಾನ್ಫಿಡೆನ್ಸ್ ಕಳ್ಕೊತೀರಿ. ಅದರಿಂದ ನಾಲ್ಕು ಜನರ ಹತ್ರ ಮಾತಾಡ್ಬೇಕು ಅಥವಾ ಹೆಂಗೋ ಇರ್ಬೇಕು, ಓವರ್ ಆಲ್ ನಿಮ್ಗೆ ಧೈರ್ಯನೇ ಇರಲ್ಲ. ಓಕೆ ಸ್ನೇಹಿತರೆ, ಈ ಐದು ಪಾಯಿಂಟ್ಸ್ ಏನಿದೆಯಲ್ಲ, ನೀವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡಕ್ಕೆ ಕಾರಣ ಆಗುತ್ತೆ. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. Thank you so much. Bye.